ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ನೂರ ಏಳು ವರ್ಷ ಹಳೆಯ ಶ್ರೀ ರಾಮಾಶ್ರಮ ಪಿ ಯು ಕಾಲೇಜ್, ಈ ಪಿ ಯು ಕಾಲೇಜಾಗಿ ಇಪ್ಪತ್ತೈದು ವರ್ಷ ಮಾತ್ರ ಆಯ್ತಂತೆ. ಈಗ ಅದನ್ನ ತ್ರಿಷಾ ಕಾಲೇಜ್ನವರು ನಡೆಸ್ತಾ ಇದ್ದಾರೆ. ಸೊ ಇಂತಹ ಒಂದು ಕ್ಯಾಂಪಸ್ ಒಳಗಿದ್ದಾನೆ ನೋಡಿ. ನನಗಿಲ್ಲಿ ತುಂಬಾ ಆಕರ್ಷಣೆಯಾಗಿ ಕಂಡದ್ದು ಇಲ್ಲಿಯ ಗೋಳಿ ಮರ. ಸೊ ಈ ರೀತಿಯಾದಂತಹ ಒಂದು ಕ್ಯಾಂಪಸ್ನ ಒಳಗಿರುವಂತಹ ಕಾಲೇಜಿನ ಸಣ್ಣ ಪರಿಚಯ ಮಾಡ್ಕೊಳ್ಳೋಣ.
ನೂರ ಏಳು ವರ್ಷ ಹಳೆಯ ಇತಿಹಾಸ ಇರುವ ಕ್ಯಾಂಪಸ್ ಇದು. ಸೊ ರಾಮಾಶ್ರಮ ಟ್ರಸ್ಟ್ ಅಂತ, ಕೊಂಚಾಡಿ ಟ್ರಸ್ಟ್ ಅಂತ ಒಂದು ಟ್ರಸ್ಟ್ ಇದೆ. ಈ ಟ್ರಸ್ಟಿನ ಮುಖಾಂತರ ಈ ಕಾಲೇಜ್ಗಳನ್ನು, ಶಾಲೆ ಕೂಡ ಇದೆ ಇವರದು, ಇದನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ. ಇಪ್ಪತ್ತೈದು ವರ್ಷಗಳ ಹಿಂದೆ ಅಂದರೆ ನೈನ್ಟೀನ್ ನೈಂಟಿ ಏಯ್ಟಲ್ಲಿ ರಾಮಾಶ್ರಮ ಪಿ ಯು ಕಾಲೇಜ್ ಅಂತ ಸ್ಟಾರ್ಟ್ ಮಾಡಿ, ಲಾಸ್ಟ್ ಇಯರಿಂದ ಎರಡು ಸಾವಿರದ ಇಪ್ಪತ್ತ ಮೂರನೇ ಇಸವಿಯಿಂದ ಆ, ರಾಮಾಶ್ರಮ ಕಾಲೇಜನ್ನು ತ್ರಿಷಾ ಸಾಥ್ ಕೊಟ್ಟಿದೆ. ಸೊ ತ್ರಿಷಾದ ಬಗ್ಗೆ ಹೇಳುವುದು ಅಂತಾದರೆ, ನೈನ್ಟೀನ್ ನೈಂಟಿ ಏಯ್ಟ್ ಅಲ್ಲಿ ಆ, ತ್ರಿಷಾ ಕ್ಲಾಸಸ್ ಅಂತ ಒಂದು ಕೋಚಿಂಗ್ ಸೆಂಟರನ್ನು ಉಡುಪಿಯಲ್ಲಿ ನಾವು ಸ್ಟಾರ್ಟ್ ಮಾಡಿದ್ವಿ. ಸಿ ಎ ಗೋಪಾಲಕೃಷ್ಣ ಭಟ್ ನಮ್ಮ ಫೌಂಡರ್ ಆಗಿರ್ತಾರೆ. ಸೊ ಅವರು ಉಡುಪಿಯಲ್ಲಿ ಒಂದು ವಿದ್ಯಾರ್ಥಿಗಳಿಗೆ ಸಿ ಎಗೆ ಕೋಚಿಂಗ್ ಕೊಡಬೇಕು ಅನ್ನುವ ನಿಟ್ಟಿನಲ್ಲಿ ಐದು ವಿದ್ಯಾರ್ಥಿಗಳನ್ನು ಇಟ್ಟುಕೊಂಡು ಒಂದು ಕೋಚಿಂಗನ್ನು ಸ್ಟಾರ್ಟ್ ಮಾಡಿರುವಂಥದ್ದು. ಸೊ ಇದು ಬೆಳೀತಾ ಬೆಳೀತಾ ಈಗ ಇಪ್ಪತ್ತೈದು ವರ್ಷ ಲಾಸ್ಟ್ ಆಗಸ್ಟಿಗೆ ನಾವು ಕಂಪ್ಲೀಟ್ ಮಾಡಿದ್ದೇವೆ. ಇಪ್ಪತ್ತ ಐದು ವರ್ಷ ನಮ್ಮದು ಆಗಿದೆ ಸೊ ತ್ರಿಷಾ ಗ್ರೂಪಿಗೆ. ಸೊ ತ್ರಿಷಾದ ಸಿ ಎ ಜರ್ನಿ ಅಂತ ಹೇಳುದು ಅಂತ ಆದರೆ, ನಮಗೆ ಇಪ್ಪತ್ತೈದು ವರ್ಷದಲ್ಲಿ ಸುಮಾರು ವಿದ್ಯಾರ್ಥಿಗಳು ಸಿ ಎ ಪರೀಕ್ಷೆ ಇರ್ಬೋದು, ಸಿ ಎಸ್ ಪರೀಕ್ಷೆ ಇರ್ಬೋದು, ಆ, ಈ ಎಕ್ಸಾಮ್ಗಳನ್ನು ಒಳ್ಳೆ ಮಾರ್ಕಿನ ಮುಖಾಂತರ ಪಾಸ್ ಮಾಡಿದ್ದಾರೆ. ಅದು ಅಲ್ಲದೆ ನಮ್ಮ ನ್ಯಾಷನಲ್ ಲೆವೆಲಲ್ಲೂ ಕೂಡ ರ್ಯಾಂಕ್ಗಳು ತುಂಬಾ ಬಂದಿದೆ. ಆಲ್ ಇಂಡಿಯಾ ರ್ಯಾಂಕ್ ಒನ್ ಇರ್ಬೋದು, ಆಲ್ ಇಂಡಿಯಾ ರ್ಯಾಂಕ್ ಸೆಕೆಂಡ್ ಇರ್ಬೋದು, ಸಿ ಎ ಫೈನಲ್ಸ್ ಎಕ್ಸಾಮ್ ಅಂತ ನಾನು ತಗೊಳ್ಳೋದು ಅಂತ ಆದರೆ. ಅದೇ ಸಿ ಎಯ ಎರಡನೇ ಲೆವೆಲ್ ಇಂಟರ್ಮೀಡಿಯೇಟ್ ಅನ್ನು ನಾನು ತಗೊಳ್ಳೋದಂತಾದರೆ, ಅಲ್ಲೂ ಕೂಡ ಇಪ್ಪತ್ತೈದನೇ ರ್ಯಾಂಕ್ ಕೂಡ ಬಂದಿದೆ, ಮೂವತ್ತೈದನೇ ರ್ಯಾಂಕ್, ಈ ರೀತಿ ನ್ಯಾಷನಲ್ ಲೆವೆಲಲ್ಲಿ ರ್ಯಾಂಕ್ಗಳು ಕೂಡ ಬರ್ತಾ ಇದೆ ತ್ರಿಷಾ ಸಂಸ್ಥೆಗೆ. ಇದನ್ನೆಲ್ಲ ನಾವು ಕನ್ಸಿಡರ್ ಮಾಡಿ ನಾವು ಪಿ ಯು ಕಾಲೇಜನ್ನು ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ತ್ರಿಷಾ ಸಂಸ್ಥೆಯವರು ಈ ರಾಮಾಶ್ರಮ ಪಿ ಯು ಕಾಲೇಜನ್ನು ಲಾಸ್ಟ್ ಇಯರ್ ಟೇಕನ್ ಓವರ್ ಮಾಡಿದ್ದೇವೆ. ಸೊ ಲಾಸ್ಟ್ ಇಯರ್ ನಾವು ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಫೆಸಿಲಿಟಿಗಳನ್ನೆಲ್ಲ ಕರೆಕ್ಟ್ ಸರಿ ಮಾಡಿ, ಏನು ಪಿ ಯು ಬೋರ್ಡಿನ ರಿಕ್ವೈರ್ಮೆಂಟ್ಸ್ ಇದೆ, ಆ ರಿಕ್ವೈರ್ಮೆಂಟ್ ಪ್ರಕಾರನೇ ಈ ಕ್ಲಾಸಸ್ಗಳನ್ನು ನಾವು ಮಾಡುವಂಥದ್ದು ಅಥವಾ ಬಿಲ್ಡಿಂಗ್ ಫೆಸಿಲಿಟೀಸ್ಗಳನ್ನು ನಾವು ಮಾಡಿದ್ದೇವೆ. ಸೊ ಈ ವರ್ಷದಿಂದ ಈ ಅಕಾಡೆಮಿಕ್ ಇಯರ್ಗೆ ನಾವು ಇಲ್ಲಿ ಪಿ ಯು ಕ್ಲಾಸಸ್ಗಳನ್ನು ಶುರು ಮಾಡ್ತಾ ಇದ್ದೇವೆ. ಸೊ ಇಲ್ಲಿ ನಾವು ಎರಡು ಕಾಂಬಿನೇಷನಿಂದ ಕ್ಲಾಸಸ್ಗಳನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಬೇಸಿಕಲಿ ಈ ಕ್ಯಾಂಪಸನ್ನು ನಾವು ಕಾಮರ್ಸ್ ಕ್ಯಾಂಪಸ್ ಅಂತಲಿಯೇ ಕರಿಬೋದು. ಸೊ ಇಲ್ಲಿ ನಾವು S C B A combination ಇರ್ಬೋದು, ಅಂದರೆ Stats, Economics, Business Studies and Accounts, ಮತ್ತು ನಾವು ಬಿ ಎಸ್ ಬಿ ಅಂದರೆ Basic Maths, Business Studies and Accounts ಅನ್ನುವ ಎರಡು ಕಾಂಬಿನೇಷನಿಂದ ನಾವು ಕ್ಲಾಸಸ್ಗಳನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಅದರೊಟ್ಟಿಗೆ ಲ್ಯಾಂಗ್ವೇಜ್ ಆಗಿ ನಮಗೆ ಕನ್ನಡ ಮತ್ತು ಹಿಂದಿ, ಸಂಸ್ಕೃತ್, ಇದು ಆಪ್ಷನಲ್ ಲ್ಯಾಂಗ್ವೇಜ್ ಆಗಿ ನಾವು ಕೊಡ್ತಾ ಇದ್ದೇವೆ. ಸೊ ಈ ಕ್ಯಾಂಪಸ್ಸಿನ ನಾವು ಫೆಸ್ ಇದು ಒಂದು ಪ್ಲಸ್ ಪಾಯಿಂಟ್ ಏನು ಅಂತ ನಿಮಗೆ ಹೇಳುವುದು ಅಂತಾದರೆ, ನಾನು ಈ ಕ್ಯಾಂಪಸ್ಸಲ್ಲಿ ಈಗ ನಾವು ಬೇರೆ ಕಡೆ ಕಾಲೇಜಿಗೆ ಕಂಪೇರ್ ಮಾಡೋದು ಅಂತ ಆದರೆ, ಎರಡು ಕಾಂಬಿನೇಷನ್ ಆಸ್ ಯೂಶುವಲ್ ಅಂದರೆ ಎಸ್ ಸಿ ಬಿ ಎ ಇರ್ಬೋದು, ಬಿ ಎಸ್ ಬಿ ಎ ಕೊಡ್ತಾರೆ. ಬಟ್ ಇಲ್ಲಿ ನಾವು ಅಡಿಷ್ನಲ್ ಆಗಿ ಎಕನಾಮಿಕ್ಸ್ ಮತ್ತು ಮ್ಯಾಥ್ಸಿಗೆ ಅಡಿಷ್ನಲ್ ಕೋಚಿಂಗನ್ನು ಕೊಡ್ತೇವೆ ಮಕ್ಕಳಿಗೆ. ಇದು ಒಂದು ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು ತ್ರಿಷಾದ ಕಡೆಯಿಂದ ನಾವು ಮಾಡ್ತಾ ಇದ್ದೇವೆ. ಮತ್ತು ಇದಲ್ಲದೆ, ರೆಗ್ಯುಲರ್ ಕ್ಲಾಸಸ್ಗಳಲ್ಲದೆ ನಾವು ಸಿ ಎ ಇರ್ಬೋದು, ಸಿ ಎಸ್ ಇರ್ಬೋದು, ಕ್ಲಾಟ್ಗೆ ಕೋಚಿಂಗನ್ನು ಕೊಡುವಂಥದ್ದು, integrated program on MAT exam, so ಇದಕ್ಕೆಲ್ಲ ನಾವು ಕೋಚಿಂಗನ್ನು ಕೊಡ್ತಾ ಇದ್ದೇವೆ. ಈ ಅಕಾಡೆಮಿಕ್ ಇಯರಿಂದಲೇ ಫುಲ್ ಫ್ಲೆಜ್ಡ್ ಕ್ಲಾಸಸ್ಗಳು ನಡೀತದೆ. ಎಕನಾಮಿಕ್ಸ್ ಮತ್ತು ಮ್ಯಾಥ್ಸ್ ಅನ್ನೋ ಪೇಪರ್ ಅವನಿಗೆ ಡಿಗ್ರಿ ಕ್ಲಾಸಸ್ಸಲ್ಲಿ ಬಂದೇ ಬರ್ತದೆ. ಸೊ ಇಲ್ಲಿಂದ ಯಾರು ಪಾಸ್ಔಟ್ ಆಗಿ ಹೋದ ವಿದ್ಯಾರ್ಥಿ ನನ್ನ ನೆಕ್ಸ್ಟ್ ಫರ್ದರ್ ಸ್ಟಡೀಸ್ ಮಾಡುವಾಗ ಅವನು ಯಾವತ್ತೂ ಹೇಳ್ಬಾರ್ದು ನನಗೆ ಮ್ಯಾಥ್ಸ್ ಇರಲಿಲ್ಲ ಅಥವಾ ಎಕನಾಮಿಕ್ಸ್ ಇರಲಿಲ್ಲ ಅಂತ. ಸೊ ಅವನು ಏನು ಹೇಳ್ತಾನೆ, ನನಗೆ ತ್ರಿಷಾದಲ್ಲಿ ನಾನು ಜಾಯ್ನ್ ಆಗಿದೆ, ಹಾಗಾಗಿ ನನಗೆ ಎಕನಾಮಿಕ್ಸ್ ಮತ್ತು ಮ್ಯಾಥ್ಸ್ ಅನ್ನು ಅಡಿಷನಲ್ ಆಗಿ ಮಾಡಿದ್ದಾರೆ ಅಂತ. ಸೊ ಇಲ್ಲಿ ಯಾವುದೇ ಕಾಂಬಿನೇಷನ್ ತಗೊಳ್ಳಿ, ಅವನು ಎಸ್ ಸಿ ಬಿ ಎ ತಗೊಳ್ಳಿ ಅಥವಾ ಬೇಸಿಕ್ ಮ್ಯಾಥ್ಸ್ ಕಾಂಬಿನೇಷನ್ ತಗೊಂಡ್ರೆ ಅವನಿಗೆ ಏನು ಅಷ್ಟು ಡಿಫ್ರೆನ್ಸ್ ಅನ್ನೋದು ಬರೋದಿಲ್ಲ. ಸೊ ಮುಂದೆ ಅವನ ಸ್ಟಡೀಸಿಗೆ ತುಂಬ ಒಳ್ಳೆಯದೇ ಆಗ್ತದೆ.
ಓಕೆ, ಚೆನ್ನಾಗಿ ಮೇಡಮ್. ಅಂದ್ರೆ ಈ ಕರಾವಳಿ ಎನ್ನುವಂತಹದ್ದು ಒಂದು ಶಿಕ್ಷಣ ಕಾಶಿ ಅಂತಾನೆ ಹೇಳ್ತಾರೆ. ಅಂತಹ ಒಂದು ಕ್ಷೇತ್ರದಲ್ಲಿ ತ್ರಿಷಾ ಎನ್ನುವಂಥದ್ದು ನಿಜಕ್ಕೂ ಈಗ ಮಿನುಗ್ತಾ ಇರುವಂಥದ್ದು. ಆ, ಈಗ ಹೆಚ್ಚಿನ ಎಲ್ರಿಗೂ ಅಂದ್ರೆ ನಮ್ಮ ಕರಾವಳಿಯಲ್ಲಿ ಏನಿದೆ ಅಂತ ಹೇಳಿದ್ರೆ, ಈಗ ಇಡೀ ಕರ್ನಾಟಕ ಅಥವಾ ದೇಶ ಕರಾವಳಿಯಲ್ಲಿ ಯಾವ ಶೈಕ್ಷಣಿಕ ಆ, ಒಂದು ಹೊಸತನ ಅಥವಾ ಯಾವುದು ಏನು ಹೊಸತನ ಬಂತು ಅಂತ ನಮ್ಮ ಕರಾವಳಿಯನ್ನು ನೋಡುವವರಿದ್ದಾರೆ.
ಹೌದು ಹೌದು
ಇಡೀ ದೇಶ ಮತ್ತೆ ಕರ್ನಾಟಕ ಇಡೀ ಕರಾವಳಿಯನ್ನು ನೋಡುತ್ತೆ. ಸೊ ಆ ನಿಟ್ಟಿನಲ್ಲಿ ಇಲ್ಲಿ ಕಾಮರ್ಸ್ ಎನ್ನುವಂಥದ್ದು ಈ ಭಾಗದಲ್ಲಿ ತುಂಬಾ ದೊಡ್ಡ ಒಂದು ಪ್ರಭಾವ ಬೀರಿದಂತಹ ಕೋರ್ಸು.
ಹೌದು
ಸೊ ಅದರಲ್ಲೇ ಒಂದು ಬೇರೆ ಬೇರೆ ವೈವಿಧ್ಯ ಅಂತಂದು ಅದರಲ್ಲೇ ಸಿ ಎ ಸಿ ಎಸ್ ಅನ್ನ ಕಲಿಸಿ ಒಂದು ದೊಡ್ಡ ಸಾಧನೆ ಮಾಡ್ತಾ ಇರೋದು ತ್ರಿಷಾ ಸಂಸ್ಥೆ.
ಕರೆಕ್ಟ್ ಸರ್. ಹೌದು ಸರ್, ನಿಜವಾಗ್ಲು.
ಸೊ ಈ ಉಡುಪಿಯಲ್ಲೆಲ್ಲ ಇತ್ತು, ಈಗ ಮಂಗಳೂರಲ್ಲೂ ಕೂಡ ಶುರು ಮಾಡಿದಿರಿ ಕಳೆದ ವರ್ಷದಿಂದ.
ಹೌದು ಸರ್.
ಸೊ ಖಂಡಿತ ಈ ಕ್ಯಾಂಪಸ್ ನೋಡುವಾಗಲೇ ಖುಷಿ ಆಯ್ತು. ಇದು ಎಷ್ಟು ಎಕರೆ ಇರುವ ಕ್ಯಾಂಪಸ್ ಮೇಡಮ್?
ಇದು ಆರೂವರೆ ಎಕರೆ ಇರುವ ಕ್ಯಾಂಪಸ್ ಸರ್.
ಹಾ
ಮಂಗಳೂರಲ್ಲಿ ಇದೊಂದು ಅತಿ ದೊಡ್ಡ ಕ್ಯಾಂಪಸ್ ಅಂತ ಹೇಳ್ಬೋದು. ಸೊ ಇದು ಹೇಗಿದೆ ಹೇಳಿದ್ರೆ, ನೀವು ನೋಡಿದ ಹಾಗೇನೆ ನೇಚರಿನ ಮಿಡ್ಲಲ್ಲಿದೆ ಕ್ಯಾಂಪಸ್.
ಹಾ
ನಿಮಗೆ ಸುತ್ತಮುತ್ತ ನೋಡಿದಾಗ ಗಿಡ ಮರಗಳೇ ಕಾಣ್ತದೆ. ಆ ಟ್ರಾಫಿಕ್ಕಿನ ಸದ್ದು ಆಗಲಿ ಅದೇನು ಕಾಣೋದಿಲ್ಲ ನಿಮಗೆ. ಈಗ ನೀವು ಕೇಳುದು ಅಂತ ಆದ್ರೆ ಆ ಪಕ್ಷಿಗಳ ಚಿಲಿಪಿಲಿಗಳು ನಿಮಗೆ ಕೇಳ್ತಾ ಇದೆ. ಸೊ ಅಲ್ಲಿ ಪಾಠ ಮಾಡ್ತಾ ಇರುವಾಗ ನಿಮ್ಗೆ ಒಂದು ಸೂದಿಂಗ್ ಫೀಲಿಂಗ್ ಬರ್ತದೆ ಮಕ್ಕಳಿಗೂ.
<laughs> ಖಂಡಿತ. ಆ, ನನಗೂ ಕೂಡ ಈ ಬಿರು ಬೇಸಿಗೆಗೆ ಉಂಟಲ್ಲ, ಎಲ್ಲೂ ಹೋಗುದು ಬೇಡ ಅಂತ ಅನ್ಸುತ್ತೆ. ಆದ್ರೆ ನನಗೆ ಆ ಗೇಟ್ ಹತ್ರ ಇರುವಂತಹ ಮರಗಳೇ ಅಟ್ರಾಕ್ಟ್ ಮಾಡಿತ್ತು. ಬಟ್ ಇಲ್ಲೂ ಕೂಡ ಒಂದು ಮರ ಇರೋದಿದೆಯಲ್ಲ, ತುಂಬಾ ಚೆನ್ನಾಗಿದೆ.
ಹೌದು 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 ಸರ್.
ಅಂದ್ರೆ ಈಗ ಕೇವಲ ಬಿಲ್ಡಿಂಗ್ ಬಿಲ್ಡಿಂಗ್ ಅಂತೂ ಬೇಕು, ಹಾಲು, ಕ್ಲಾಸ್ ರೂಮ್ಗಳು ಆಗಬೇಕು. ಅದರ ಅದರ ಸುತ್ತಮುತ್ತ ಇರುವ ಮರಗಳನ್ನು ಕಡಿದು ಏನೋ ಆರ್ಟಿಫಿಷಿಯಲ್ ಎಲ್ಲ ಮಾಡ್ತಾರೆ.
ಹೌದು, ಮಾಡ್ತಾ ಇದ್ದಾರೆ, ಕರೆಕ್ಟ್.
ಸೊ ಈ ನಿಟ್ಟಿನಲ್ಲಿ ಈ ಒಂದು ಕಾಲೇಜಿನ ಈ ಪರಿಸರ ನಿಜಕ್ಕೂ ಕೂಡ ತುಂಬಾ ಚಂದ. ಹಾಗಂತ ಹೇಳ್ಕೊಂಡು ತೀರಾ ಆರ್ಟಿಫಿಷಿಯಲ್ ಗಾರ್ಡನ್ ತರ ಏನೂ ಇಲ್ಲ, ತೀರಾ ನ್ಯಾಚುರಲ್ ಆಗಿ ಇದೆ ಎನ್ನುವುದೇ ನಿಜಕ್ಕೂ ಹೆಮ್ಮೆ.
ಇಲ್ಲ ಇಲ್ಲ ಇಲ್ಲ. ಹೌದು ಸರ್, ನಮ್ಮ ಇಂಟೆನ್ಷನ್ ಕೂಡ ಅದೇ ಆಗಿತ್ತು.
ಹಾ ಹಾ
ಸೊ ಮಕ್ಕಳಿಗೆ ಬರೀ ವಿದ್ಯಾಭ್ಯಾಸ ಒಂದು ಕಮರ್ಷಿಯಲ್ ಬಿಲ್ಡಿಂಗ್ ಅಲ್ಲಿ ಕೊಟ್ಟು ನಾವು ಅಲ್ಲಿ ಪಾಠ ಮಾಡೋದಕ್ಕಿಂತ ಮಕ್ಕಳಿಗೆ ನೇಚರಿನ ಒಟ್ಟಿಗೆ ನಾವು ಹೇಗೆ ಪಾಠ ಮಾಡ್ತೇವೆ ಅನ್ನೋದು ಕೂಡ ಅದೊಂದು ಪ್ಲಸ್ ಪಾಯಿಂಟ್ ಆಗಿರ್ತದೆ ಇಲ್ಲಿ.
ಸಿ ಎ ಕೋಚಿಂಗ್ ಮೂಲಕ ವಿಶೇಷ ಸಾಧನೆಯ ಮೂಲಕ ಇಡೀ ದೇಶದ ಜನರನ್ನ ತನ್ನತ್ತ ಸೆಳೆದಿರುವಂತಹ ಉಡುಪಿಯ ತ್ರಿಷಾ ಮಂಗಳೂರಿನಲ್ಲಿ ಪಿ ಯು ಕಾಲೇಜನ್ನ ಶುರು ಮಾಡಿದೆ. ಇದಂತೂ ಕಾಮರ್ಸ್ ಕ್ಯಾಂಪಸ್ ಅಂತಾನೆ ಪ್ರಸಿದ್ಧಿ ಪಡಿತಾ ಇದೆ. ಇಲ್ಲಿ ವಾಣಿಜ್ಯಶಾಸ್ತ್ರ ಕಲಿಬೇಕು ಎನ್ನುವ ಆಸಕ್ತರು ಇವರನ್ನ ಸಂಪರ್ಕಿಸಬಹುದು. ನಮಸ್ಕಾರ.